ಈಗ ಸ್ಟಾರ್ಟ್ ಆಗೈತೆ ನೋಡಿ ಸರ್ ಲೈವ್.
ಮಾಡ್ರಿ.
ಏ ಮಾಡ್ತಾನ ಇದನ್ನ ಕಳ್ಸಾರೋಣ ಇಡ್ಲಿ ಗಪ್ಪರ್ ಅದನ್ನ ತೆಪ್ಪ ಮಾಡೋಣ್ರಿ.
ಇದು ನಂದು ಫೋನು ಎಲ್ಲ ಬಂದಾಗೈತೆ.
ಕಳ್ಸಾರೋಣ ಆಗ್ಲಿ ಗಪ್ಪರ್ ಸರ್ ಅದ. ನೋಡ್ರಿ ಸರ್, ಎಷ್ಟು ಜನದ ಲೈವ್ ಅದ.
ಆನ್ಲೈನ್ಕ ಬರ್ದಂಗಾಗೈತಿ ನಮ್ಮ ಪರಿಸ್ಥಿತಿ.
ಆನ್ಲೈನ್ ಬರುವಂಗ ಮಾಡ್ತಾನ ಗಪ್ಪರ್ರಿ ಸರ್. ರಿಚಾರ್ಜ್ ಸರ್ ಮೊದಲ ಅಲ್ಲಿ ನೋಡ್ರಿ, ದೇವ್ರ ಕಾರ್ಯಕ್ರಮ ನಡತಿ, ಲೈವ್ ಬಂದೇನ್ರಿ ನಾ.
ಅಲ್ಲ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಊರಿನಲ್ಲಿ ನಡೆಯುವಂತ ಸಿದ್ಧಾರೂಢ ಆ ಜಾತ್ರಾದ ಜಲ ರಥೋತ್ಸವ ಅಂದ್ರ ತೆಪ್ಪೋತ್ಸವ. ಅಂದ್ರ ತೆಪ್ಪದಲ್ಲಿ ರಥ ಇಟ್ಕಸ ಅದ್ರದ ಕಳಸಾರೋಹಣ ಮಾಡ್ತಾರೆ. ಸಾಯಂಕಾಲ ಐದು ಗಂಟೆಗೆ ಆ ತೆಪ್ಪೋತ್ಸವ ನಡೆಯುತ್ತೆ. ಜಲ ರಥೋತ್ಸವ ಅಂತ ಕರೀತಾರೆ.
ಪೂರ್ವ ಪೂರ್ವ ತಯಾರಿ.
ಪೂರ್ವ ತಯಾರಿ ಮಾಡ್ತಾ ಇದ್ದಾರೆ. ಐದು ಗಂಟೆಕ, ಸಾಯಂಕಾಲ ಐದು ಗಂಟೆಗೆ ಜಲ ರಥೋತ್ಸವದ ಕಾರ್ಯಕ್ರಮ ಇದೆ. ತಮಗೆಲ್ಲರಿಗೂ ಸ್ವಾಗತ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಇಲ್ಲಿ ಇವನು ತೋ ಇವನು ತೋರಿ, ಇವನು ಲೈವ್ ತೋರಿ.
ಯಾಕ್ರೆ? ತೋರ್ಸಿ ಹಿಡ್ಕೊರಿ, ನೀವು ಹಿಡ್ಕೊರಿ, ಹಿಡ್ಕೊರ್ಲೆ ಹಿಡಿದ್ರಿ ಬರ್ರಿ.
ಏ ನಿನಗೆ ಅದ್ನ
ಬಾ ಇಡಿ, ಈ ಕಡೆ ಈ ಕಡೆ ನೋಡ, ಇಲ್ಲಿ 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 ನೋಡ, ಇಲ್ಲಿ ನೋಡ, ಏಯ್
ಏ ಇಲ್ಲಿ ನೋಡು, ಹೇಳು ಹೇಳು, ಇಲ್ಲಿ ಫೋನ್ಯಾಗ ನೋಡು.
ನೋಡು, ಲೈವ್ ಬರತಿ.
ಹ್ಮ್ ಹ್ಮ್
ಹ್ಮ್ ನೋಡ್ರಿ ಸರ್, ಈ ಕಡೆ ಈ ಕಡೆ ನೋಡಿ ಸರ್, ಜಲ ರಥೋತ್ಸವ.
ಈ ಕಳಸ ಮ್ಯಾಲ ಕುಂದ್ರಬೇಕಿಲ್ಲ, ಕಳಸ ಮ್ಯಾಲ
ಆ ಅಲ್ಲಿ ಯಾಕೆ ಇಡ್ಬೇಕ್ರಲ್ಲ ಸರ್, ಅದ್ರಾಗಿನ ಕೆಲಸ. ನಾನು ಸ್ವಲ್ಪ ಜೂಮ್ ತಗೋತೇನೆ ಫ್ರೆಂಡ್ಸ, ನಿಮ್ಗೆ ಕಾಣ್ತಾ ಇಲ್ಲ ಸರಿಯಾಗಿ. ನಾನು ಇಲ್ಲೇ ಈ ಕಡೆ ಇದ್ದೇನೆ ನೋಡಿ ಸರ್. ಮೊಬೈಲ್ನಾಗ ಬರತ್ತಲ್ಲ ನೋಡಿ ಸರ್.
ಇಲ್ಲ ಅಂತ ಹೇಳ್ತಲ್ಲ ನಿಮ್ಗ,
ಒಟ್ಟಕ್ ನೆಟ್ಟ ಖಾಲಿ ಐತ್ರಿ ಸರ.
ಪೂರ್ತಿ ಇದ ಬಂದೈತೆ ಅದಕ್ಕೆ.
ಏ ಏನ್ರಿಪ್ಪ ನೀವು ಅಡ್ವಾನ್ಸ್ ಒಂದ್ ದಿನ ಮುಂಚೆ ಹಾಕಾಕ ಆಗೋಲ್ ರೊಕ್ಕ.
ಏ ನಿಮ್ಮ ಅಪ್ಪ ನಿಮ್ಮ ಈ ತರ ಇಲ್ಲ.
ಏನ್ ಇಲ್ಲದ ಬಿಡ್ರಿ ನೀವು. ನೀವೊಬ್ಬರು ಒಳ್ಳೆ ನನಪ ನೀವು.
ನಿಮ್ಮಂಗೇನ ನಮ್ಮದು ತಿಂಗಳ ತಿಂಗಳ ಅಂದಿ.
ಅಲ್ಲಲ್ಲ, ಅದಕ್ಕ ಹೊಕ್ಕರೆ. ಇವತ್ತಾಕ ಏನ ಮತ್ತ ಶಿಕ್ಷಕರ ದಿನಾಚರಣೆ ಐತಿ.
ಇಲ್ಲ, ಹೋಗ್ಬೇಕೈತ್ರೆ.
ಹಾ
ಎಲ್ಲಿ ಹೋಗೋದು ಮತ್ತ ಖಾನಾಪುರಕ್ಕೆ ಬರೋದಂತ ಒಂದ್ ಎರಡ್ ತಾಸ ಅಲ್ಲಿ ಇದ್ದಕಾರ ಸುಮ್ಮನೆ ಯಾಕೆ ಹೋಗೋದು ಮಾಡ್ರಿ.
ಹಾ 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 ಮಾಡ್ತಾನಗಪ್ಪರ್ರಿ. ವಿಡಿಯೋ ಲೈವ್ ಬರಂದೇನ್ರಿ ಸರ್ ನೀವು? ಲೈವ್ ಬಂದಾಗ ಈ ಕಾರ್ಯಕ್ರಮ ದೇವ ದೇವ ಕಾರ್ಯ ನಡತಲ್ಲೇ ಪೊಲೀಸರು ಬಂದಾರ ನೋಡಿ ಸರ. ಆ
ಸೋಮ್ಯ
ಯಾರವ್ರ ನಿಮ್ ಕ್ಲಾಸ್ಮೇಟ್ರ?
ಸೋಮ್ಯ ಅಲ್ಲ, ಆನಂದಗಳ.
ಆ ಆನಂದಗಳು ಯಾರ್ರಿ? ಆದರ್ಶ? ಹಾ ಹಾ ಮತ್ ಏನ್ ಇನ್ನ ಎಡವಾರಲ್ಲ ಸರ್ ಕಳಸಾರೋಹಣದನ ಮೇಲೆ ಸರ? ಬಾರೋ ಹೀರೋ. ನೋಡ್ರಿ ಫ್ರೆಂಡ್ಸ್, ನಮ್ಮ ಹುಡುಗರು ತೋರ್ಸ್ರಿ ಸರ್, ಟೂ ಹಿಡ್ಕೊರಿ ಹಿಡ್ದ್ರಿ ಹಿಂಗ್. ಇಲ್ಲಿ ಬರ
ಈ ಕಡೆ ನೋಡ್ರಿ.
ನೋಡ್ರಲ್ಲ.
ಏ ಇಲ್ಲಿ ನೋಡ, ಇಲ್ಲಿ ನೋಡು ಧ್ರುವ ಅಂತ.
ಮ್ಯಾಲೆ ಹಿಡ್ದ ಜಾತ್ರೆನೂ ಕುಡಿಯಪ್ಪ. ಅಂಗಡಿಗಳು ಅಂಗಡಿನೂ ಬರೋಂಗ್ ಹಿಡಿದ್ರಿ ಹಿಂಗ್ ಸರ.
ಹ್ಮ್
ಈ ಕಡೆ ಈ ಕಡೆ ಬರತ್ತಂತ ಹಿಂಗ್ ಮ್ಯಾಗ ಹಿಡಿದ್ರಿ ಅಲ್ಲಿ ಬರತ್ತ ಕಣ ಆತ್ಲರಿ.
ಹಾ ಕಾಣತೈತಿ. ಹೋರಿ ನಿಮ್ಗ ಇದು.
ಹಾ, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಿಂದ ಹಿಂದ್ಗಡೆ ಕಾಣ್ತಾ ಇರ್ಬೋದು ಅಂಗಡಿಗಳು ಕುಡಿಯವ.
ಹ್ಮ್
ಇವೆಲ್ಲ ಹುಡುಗರಿಗೆ ಜಿಗಿದಾಡಕ್ರಿ. ಆ
ಕೇಳು
ಯಾರೋ ಏನೋ ಹರ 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 ಮಹಾದೇವ ಅಂತ ಅನ್ನತಾರ್ರಿ. ಅಜ್ಜಾವ್ರನ್ನು ಒಂದಿಟ್ಟು ತೋರ್ಸ್ತಾನ ಗಪ್ಪರ್ಪ.
ಹಿಂಗೆ
ಈ ಕಾರ್ಯಕ್ರಮದ ಪೂರ್ತಿ ವಿಡಿಯೋ ನಿಮಗೆ ನಾ ಸಾಯಂಕಾಲ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ತೇರು ಎಳೆಯುವ ಕಾರ್ಯಕ್ರಮವನ್ನು ಅವಾಗ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೇನೆ ವೀಕ್ಷಕರೇ. ಈಗ ಕಳಸಾರೋಹಣ ಮಾಡ್ತಿದ್ದಾರೆ.
ನಿರೀಕ್ಷಿಸಿ ನಿರೀಕ್ಷಿಸಿ
ಆ ಈಗ ತಗೊಂಬರತ್ತ ನೋಡಿ ಸರ್ ಒಂದ ಅಲ್ಲಿ ಬಿಟ್ಟು ಬಂದಿರ್ ಕಾಣ ಸರ್ ಅದನ್ನ. ಅದನ್ನ ಬಿಟ್ಟು ಬಂದಿರು, ಈಗ ಗಾಡಿ ಮೇಲೆ ಹೋಗಿ ತಗೊಂಬಂದ್ರ ಅದನ್ನ. ಇನ್ಮೇಲೆ ಕುಂಸವ್ರ ಕಾಣತ್ತ. ಏನು ಅಂದ್ರಲ್ಲ ಸರ್?
ನಿರೀಕ್ಷಿಸಿ ಅಂತ ಹೇಳಿ.
ಹಾ, ನಿರೀಕ್ಷಿಸಿ.
ಹ್ಮ್ ಎಂತ
ನೋಡಿ ಸ್ನೇಹಿತರೆ, ಸಾಯಂಕಾಲ ಐದು ಗಂಟೆಗೆ ಈ ನಮ್ಮೂರಿನ ಶ್ರೀ ಸಿದ್ಧಾರೂಢ ಸ್ವಾಮಿಯ ಜಲ ರಥೋತ್ಸವ. ಈ ಕಡೆ ಬರ್ರಿ ಸರ, ಕಾಣ್ತಾ ಇಲ್ಲ ವೀಕ್ಷಕರಿಗೆ. ನೀವು ಅಡ್ಡಗಡ್ಡಿ ನೇತ್ರ. ಜಲ ರಥೋತ್ಸವದ ಐದು ಗಂಟೆಗೆ ಕಾರ್ಯಕ್ರಮವಿದೆ. ಈಗ ಆ ಜಲ ರಥೋತ್ಸವದ ಕಳಸಾರೋಹಣ ಕಾರ್ಯಕ್ರಮ ನಡೆಯುತ್ತಿದೆ. ನಿಮಗಿಲ್ಲಿ ನೋಡ್ತಾ ಇರಬಹುದು, ನಮ್ಮೂರಿನ ಕೆರೆಯಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಇದೇ ಮೊದಲ ಸಲ ಶ್ರೀ ಸಿದ್ಧಾರೂಢ ಸ್ವಾಮಿಯ ಜಲ ರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಏನ್ ಸರ್ ಅದ ಕೊಡ್ರಲ್ಲ ಇಲ್ಲಿ ನೋಡೋಣ, ತೋರ್ಸೋಣ ಕೊಡ್ರಿ ಇಲ್ಲೇ. ಕಾಯಿನ್ ರೀ, ಓಲ್ಡ್ ಕಾಯಿನ್ ಸರ್ ಅದ. ನೋಡ್ರಿ ಸ್ನೇಹಿತರೆ, ನಮ್ಮ ಫ್ರೆಂಡ್ಗೆ ಈ ಕೆರೆ ದಂಡೆಯಲ್ಲಿ ಕುಂತ್ ಕಾಸ್ ವಿಡಿಯೋ ಮಾಡ್ತಾ ಇದ್ದು ಒಂದ್ ಓಲ್ಡ್ ಕಾಯಿನ್ ಸಿಕ್ತು, ನಿಮ್ಗೆ ತೋರಿಸ್ತಾ ಇದ್ದೇನೆ ನೋಡಿ ಇಲ್ಲಿ. ನೋಡಿ, ಪುರಾತನವಾದ ಕಾಯಿನ್ ನೋಡ್ರಿ ಇದು. ಇಲ್ಲೇ ಕೂತಿದ್ದು ಸಿಕ್ತು ಕಾಯಿನ್ ನೋಡಿ ಸ್ನೇಹಿತರೆ. ಯಾತ್ರದ ಇದು ತೊಳಿರಿ ಸರ್ ಅದನ್ನ ಅಂದ್ಬಿಟ್ಟು ತೊಳಿದ್ರ ಚಲೋ ಐತಿ, ಚಾನ್ಸ್ ಆತ್ರಲ್ಲ ಮತ್ತೆ ಇಲ್ಲಿ ಕುಂತಿದಕ್ಕ. ಆ
ಹತ್ರ ಇತ್ತಂದ್ರೆ ರೋಡ್ನ್ಯಾಗ ಸಿಕ್ಕಿದ್ದು ನೋಡ್ರಿ.
ಆ
ರೋಡ್ನ್ಯಾಗ ಈ ರೋಡ್ನ್ಯಾಗ ಇನ್ನೊಂದು ನೋಡ್ರಿ.
ಓಕೆ ಸ್ನೇಹಿತರೆ, ಸಾಯಂಕಾಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. Thank you.
ಇಲ್ಲೇ ನಿಲ್ರಿ. ಅಲ್ಲೇ ಅಲ್ಲೇ ಬರ್ರಿ, ಇಲ್ಲೇ ಬರ್ರಿ. ಏ.